ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಜೊತೆಗೆ ಹಲವು ರೆಕಾರ್ಡ್ ಮಾಡಿರುವ ಚಿನ್ನದ ಜಿಲ್ಲೆಯ ಲಕ್ಕೂರಿನ ಪುಟ್ಟ ಪೋರ ತಾನೀಶ್ ಎನ್. ಚಿನ್ನದ ಜಿಲ್ಲೆ ಕೋಲಾರದ ಮಾಸ್ತಿಯ ತವರು ಮಾಲೂರು ತಾಲೂಕಿನ ಪುಣ್ಯಕ್ಷೇತ್ರ ಚಿಕ್ಕ ತಿರುಪತಿಯ ಸಮೀಪದ ಲಕ್ಕೂರು ಗ್ರಾಮದ ಕೇವಲ ಎರಡು ವರ್ಷ ನಾಲ್ಕು ತಿಂಗಳ ಪುಟ್ಟ ಕಂದ ಪ್ರತಿಷ್ಠಿತ ಮಹತ್ತರ ಸಾಧನೆಯಲ್ಲಿ Indian book of record, Karnataka achievers book of record, will medal book of record ಹಾಗೂ ಕಿಡ್ಸ್ ವರ್ಲ್ಡ್ ರೆಕಾರ್ಡ್ ಮಾಡುವ ಮೂಲಕ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ. ವಿಶ್ವ ಮಾನವ ಕುವೆಂಪು ಫೌಂಡೇಶನ್ ವಿಕೆಎಫ್ನ ರಾಜ್ಯ ಅಧ್ಯಕ್ಷ ಹಾಗೂ ಅರಳು ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತ ಯುವ ಕವಿ ಲಕ್ಕೂರು ಎಂ ನಾಗರಾಜ್ ಹಾಗೂ ಶ್ವೇತಾಂಜಲಿ ಭರತನಾಟ್ಯ ಶಾಲೆ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಶ್ವೇತಾ ನಾಗರಾಜ್ ದಂಪತಿಯ ಪುತ್ರ ನಮ್ಮ ಪುಟ್ಟ ಸಾಧಕ ತಾನೀಶ್ ಎನ್. ತಾನೀಶ್ ಎನ್ ದೇಶದ ಮೂವತ್ತು ರಾಜ್ಯಗಳ ಹೆಸರು ಮತ್ತು ರಾಜಧಾನಿಗಳ ಹೆಸರು, ಒಂದೂರ ಐವತ್ತು ಜನ ಮಹಾನ್ ಸಾಧಕರ ಭಾವಚಿತ್ರಗಳ ಹೆಸರು, ಜ್ಞಾನಪೀಠ ಪ್ರಶಸ್ತಿ ಪಡೆದ ಪುರಸ್ಕೃತರ ಹೆಸರು, ಕರ್ನಾಟಕದ ಮೂವತ್ತು ಜಿಲ್ಲೆಗಳು, ಪ್ರಪಂಚದ ವಿವಿಧ ದೇಶಗಳ ಹೆಸರುಗಳು, ತೊಂಬತ್ತು ಫ್ಲ್ಯಾಶ್ ಕಾರ್ಡ್ಸ್ ಹೆಸರುಗಳು, ಪ್ರಚಲಿತ ವಿದ್ಯಮಾನದ ಸಾಮಾನ್ಯ ಜ್ಞಾನದ ಎಂಬತ್ತು ಪ್ರಶ್ನೆಗಳಿಗೆ ಪಟಪಟನೆ ಉತ್ತರ ನೀಡ್ತಾನೆ. ಹಣ್ಣುಗಳು, ತರಕಾರಿಗಳು, ಬಣ್ಣಗಳು, ವಾಹನಗಳು, ಮಾನವ ದೇಹದ ಅಂಗಾಂಗಗಳು, ಕನ್ನಡ ವರ್ಣಮಾಲೆ, ಹನ್ನೆರಡು ತಿಂಗಳುಗಳು, A to Z alphabets, action ವರ್ಡ್ಸ್ಗಳನ್ನು ಬಹು ಬೇಗನೆ ಹೇಳುವ ಮೂಲಕ ಅಚ್ಚರಿ ಮೂಡಿಸುತ್ತಾನೆ. ತಾನೀಶ್ ಎನ್ನ ಮೇರು ಪ್ರತಿಭೆಯನ್ನು ಗುರುತಿಸಿ Indian book of record, Karnataka achievers book of record, will medal book of record ಹಾಗೂ ಕಿಡ್ಸ್ ವರ್ಲ್ಡ್ಸ್ ರೆಕಾರ್ಡ್ ಪದಕ, ಮೆಡಲ್ ಹಾಗೂ ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಿದೆ. ಈ ಪುಟ್ಟ ಸಾಧಕನ ಅಪ್ರತಿಮ ಸಾಧನೆಗೆ ಚಿನ್ನದ ಜಿಲ್ಲೆಯ ಜನತೆ ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ನನ್ನ ವಿಶ್ವ ಮಾನವ ಕಂದ ತಾನೀಶ್ ದೇಶದ ಮಹತ್ತರ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಜೊತೆಗೆ ಮೂರು ರೆಕಾರ್ಡ್ ಮಾಡಿರುವ ನನ್ನ ಮಗುವಿನ ಸಾಧನೆ ನನ್ನ ಚಿನ್ನದ ನೆಲದ ಗುರುತನ್ನು ಕನ್ನಡ ನಾಡು, ಭಾರತ ದೇಶಕ್ಕೆ ಪ್ರತಿಬಿಂಬಿಸುವ ಕಾರ್ಯವನ್ನ ನನ್ನ ಮಗ ಮಾಡ್ತಿರುವುದು ಬಹಳ ಹೆಮ್ಮೆ ಎಂಬುದು ಒಂದು ವಿಷಯವಾದರೆ, ಇವನು ಈಗಾಗಲೇ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ ಭರತನಾಟ್ಯ ಕಲಿಕೆಯ ಜೊತೆಗೆ ಕರಾಟೆ, ತಬಲಾ, ಸ್ಕೇಟಿಂಗ್ ತರಗತಿಗಳ ತರಬೇತಿ ಪಡೆಯುವ ಮೂಲಕ ಮಹತ್ತರ ಸಾಧನೆಯತ್ತ ಗಿನ್ನಿಸ್ ದಾಖಲೆ ನಿರ್ಮಿಸುವ ಗುರಿಯತ್ತ ತನ್ನ ನಿರಂತರ ಅಭ್ಯಾಸವನ್ನು ಅಮ್ಮನ ಸಹಕಾರದಿಂದ ಪಡೆಯುತ್ತಿದ್ದಾನೆ. ಇದು ನಮ್ಮ ಚಿನ್ನದ ನೆಲದ ನಿಮ್ಮ ಅಕ್ಕರೆಯ ಪ್ರತಿಭೆ, ನೀವು ಸಹ ಹಾರೈಸಿ ಎಂದು ತಂದೆ ಲಕ್ಕೂರು ಎಂ ನಾಗರಾಜ್ ತಿಳಿಸಿದರು.
ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದ ಕೇವಲ ಎರಡು ವರ್ಷ ನಾಲ್ಕು ತಿಂಗಳ ತಾನೀಶ್ ಎನ್ ಇವತ್ತು ಇಡೀ ದೇಶದಲ್ಲೇ ಒಂದು ಮಹತ್ತರವಾದಂಥ ಸಾಧನೆಯನ್ನು ಮಾಡಿದ್ದಾನೆ. ಅದರಲ್ಲೂ ಬಹುಮುಖ್ಯವಾಗಿ ಇಂಡಿಯನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡನ್ನು ಮತ್ತು ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡನ್ನು ಮತ್ತು ವೆಲ್ ಮೆಡಲ್ ವರ್ಲ್ಡ್ ರೆಕಾರ್ಡನ್ನು ಮತ್ತು ಕಿಡ್ಸ್ ವರ್ಲ್ಡ್ ರೆಕಾರ್ಡನ್ನು ನಾಲ್ಕು ಮಹತ್ತರ ಪ್ರತಿಷ್ಠಿತ ಸಾಧನೆಯನ್ನು ಮಾಡುವ ಮೂಲಕ ಈ ಚಿನ್ನದ ನೆಲಕ್ಕೆ ಒಂದು ವಿಶೇಷವಾದಂಥ ಶಕ್ತಿಯನ್ನು ತುಂಬಿದ್ದಾನೆ. ನಿಜವಾಗ್ಲೂ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕಾರಣ, ಇಂತಹ ಪುಟ್ಟ ಕಂದನನ್ನು ನಾವು ಪಡೆದಿರೋದು ನಿಜಕ್ಕೂ ಪುಣ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತಾನೆ. ಇಂತಹ ಮಕ್ಕಳು ನಿಮ್ಮಲ್ಲೂ ಇದ್ದರೆ ದಯವಿಟ್ಟು ಅಂಥ ಮಕ್ಕಳನ್ನು ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾನೆ. ಇನ್ನೂ ಮಹತ್ತರ ಸಾಧನೆಯತ್ತ ನನ್ನ ಕಂದ ಹೆಜ್ಜೆ ನೀಡ್ತಾ ಇದ್ದಾನೆ. ಮುಂದಿನ ಗುರಿ ಗಿನ್ನಿಸ್ ದಾಖಲೆಯನ್ನು ಮಾಡೋದ್ರ ಮೂಲಕ ಈ ಚಿನ್ನದ ನೆಲಕ್ಕೆ ಒಂದು ದೊಡ್ಡ ಮಹತ್ತರವಾದಂಥ ಯಶಸ್ಸನ್ನು ತಂದುಕೊಡ್ಬೇಕು ಅನ್ನೋದು ನಮ್ಮ ಆಶಯ. ನಮಸ್ಕಾರ.
ಅಕ್ಕರೆಯ ಕಂದ ತಾನೀಶ್ಗೆ ಯಾವುದೇ ವಿಷಯವನ್ನು ಒಮ್ಮೆ ಹೇಳಿದರೆ ಸಾಕು, ಕೂಡಲೇ ಅರ್ಥೈಸಿಕೊಂಡು ಮರುಕ್ಷಣದಲ್ಲಿಯೇ ನಮಗೆ ಹೇಳಿಕೊಡುವಷ್ಟು ಸಮರ್ಥವಾದ ಜ್ಞಾನವನ್ನು ಪಡೆದಿದ್ದಾನೆ. ಇವನು ಎಲ್ಲ ಕ್ಷೇತ್ರದಲ್ಲಿಯೂ ಅಪ್ರತಿಮ ಸಾಧನೆ ಮಾಡಿ ನಮ್ಮ ಜಿಲ್ಲೆಯ ಛಾಯೆಯನ್ನು ಎಲ್ಲೆಡೆ ಪಸರಿಸುವ ಮೂಲಕ ವಿಶ್ವ ಮಾನವ ಕುವೆಂಪು, ಅಂಬೇಡ್ಕರ್, ಬುದ್ಧ, ಬಸವ ಮಹಾನ್ ವ್ಯಕ್ತಿಗಳ ಹಾದಿಯಲ್ಲಿ ಸಾಗಲಿ ಎಂದು ಬಯಸುವೆ ಎಂಬ ಮಾತನ್ನು ತಾಯಿ ಶ್ರೀಮತಿ ಶ್ವೇತಾ ನಾಗರಾಜ್ ತಿಳಿಸಿದರು.
ನನ್ನ ಹೆಸರು ಶ್ವೇತಾ ನಾಗರಾಜ್ ಅಂತ. ನನ್ನ ಮಗನ ಹೆಸರು ತಾನೀಶ್ ಎನ್. ಅವನಿಗೆ ಎರಡು ವರ್ಷ ನಾಲ್ಕು ತಿಂಗಳು. ಅವನಿಗೆ ಸರಿಸುಮಾರು ನಾಲ್ಕು ವರ್ಲ್ಡ್ ರೆಕಾರ್ಡ್ಸ್ ಬಂದಿದೆ. ಅದರಲ್ಲಿ ಇಂಡಿಯನ್ ವರ್ಲ್ಡ್ ರೆಕಾರ್ಡ್, ಎರಡನೇದು Karnataka achievers book of record, ಮೂರನೇದು ವೆಲ್ ಮೆಡಲ್ ವರ್ಲ್ಡ್ ರೆಕಾರ್ಡ್, ನಾಲ್ಕನೇದು ಕಿಡ್ಸ್ ವರ್ಲ್ಡ್ ರೆಕಾರ್ಡ್ ಅಂತ ಬಂದಿದೆ. ಅದನ್ನು ತುಂಬ ಖುಷಿ ಅನಿಸ್ತಿದೆ ನನಗೆ. ಅವನಿಗೆ ಫಸ್ಟು ನಾನು ಒಂದೇ ಒಂದು ಬುಕ್ ತೊಗೊಂಬಂದೆ ಒನ್ ಇಯರ್ ಇರ್ಬೇಕಾದ್ರೆ. ಅವ್ನು ತುಂಬ ಆ್ಯಕ್ಟಿವ್ ಇದ್ದಾನೆ ಅಂತ ಅದರಿಂದನೇ ನನಗೆ ಗೊತ್ತಾಗಿದ್ದು. ಈಗ ಅವ್ನು ಸುಮಾರು ಒಂದು ನೂರ ಐವತ್ತು ಫ್ರೀಡಮ್ ಫೈಟರ್ಸ್ ಮತ್ತು ಕವಿಗಳು ಫೋಟೋಸ್ ಯಾವುದೇ ತೋರಿಸ್ಲಿ ಅವನು ಐಡೆಂಟಿಫಿಕೇಷನ್ ಮಾಡಿ ವಿತ್ ನೇಮ್ ಹೇಳ್ತಾನೆ. ಮತ್ತು ಆಲ್ ಕಂಟ್ರೀಸ್ ಫ್ಲ್ಯಾಗ್ಸ್ ನೇಮ್ಸ್ ಹೇಳ್ತಾನೆ. ಮತ್ತು states and capitals, alphabets, vegetables, fruits, ಮತ್ತು ಕನ್ನಡ ವರ್ಣಮಾಲೆಗಳು, ಮತ್ತು ಒನ್ ಟು ಸಿಕ್ಸ್ಟಿ ನಂಬರ್ಸ್ ಹೇಳ್ತಾನೆ.
ಮತ್ತು ನೈಂಟಿ ಫ್ಲ್ಯಾಶ್ ಕಾರ್ಡ್ಸ್, ಯಾವುದೇ ತೋರಿಸ್ಲಿ ವಿತ್ ಭಾವಚಿತ್ರ, ಅದ್ರ ನೇಮ್ಸ್ ಹೇಳ್ತಾ ಹೋಗ್ತಾನೆ. ಇದೇ ಥರ ಇನ್ನೂ ತುಂಬ ಇದೆ, ಇದೇ ಥರ ಹೇಳ್ತಾ ಹೋಗ್ತಾನೆ. ಅದನ್ನೆಲ್ಲ ರೆಕಾರ್ಡ್ ಮಾಡಿ ನಾನು ಅವ್ರಿಗೆ ಕಳಿಸ್ಕೊಟ್ಟೆ. ಅವ್ನು ಸೆಲೆಕ್ಟ್ ಆಗಿದ್ದಾನೆ ಅಂತ ಕೇಳಿದ ತಕ್ಷಣ ನಮಗೆ ತುಂಬ ಖುಷಿ ಆಯಿತು. ಮತ್ತು ನಮಗೆ ನ್ಯಾಷನಲ್ ಅವಾರ್ಡ್ ಬಂದಿರೋದಕ್ಕೆ ತುಂಬಾ ಖುಷಿ ಅನಿಸ್ತಿದೆ. ನನ್ನ ಮಗ ಅಂತ ಹೇಳ್ಕೊಳ್ಲಿಕ್ಕೆ ತುಂಬ ಖುಷಿ ಅನಿಸ್ತಿದೆ. ಧನ್ಯವಾದಗಳು.
There are nine planets. Which are the nine planets?
Mercury, Venus, Earth, Mars, Jupiter, Saturn, Uranus, Neptune, Summer, Monday, March, April, May, June, July, August, September, October, November, December.
Ah. Mm. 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 Clap, clap.
W, W, H,
Mm. Mm. Mm.
S,
Mm.
W, T, K, P, S, P,
Mm. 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 Mm.
D,
Mm.
Q,
Mm.
J, G, X, W, X, W, W, V, K, M,
Mm. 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 Mm.
U, Z, Y, U, C, H, A, U, U, Bye-bye.
Mm. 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 Mm.
Hi.
What is your name?
Honey.
What's your mother name?
Without.
What is your father name?
Wood.
Which is our national bird?
Dog.
Which is our national animal?
Tiger.
Which is our national flower?
Earth.
Which is our national game?
Aki.
Who is the nation of the father?
Gandhi.
Which is our national Which is our national vegetable?
Button.
Who is first Prime Minister of India?
Itu.
What is the name of our Indian flag?
Let's go.
What is the name of national motto of India?
Let's
What is our national anthem?
Dana.
What is our national song?
Itu.
What is our national tree?
Three.
What is our national fruit?
Mango.
Which is our national river?
Ganga.
National dish?
Kiti.
National heritage animal?
Elephant.
National aquatic animal?
Elephant.
National reptile?
Mia.
Official language of India?
Three.
National currency?
Two, three,
Ru. National calendar?
Saka,
National library?
Nitata, Oni, Tata,
National museum? National emblem? How many days are there in a week?
Seven, seven, Monday, Tuesday, Thursday, Wednesday, Thursday, Friday, Saturday,
Which are that? Sunday, hmm. Monday, hmm. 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 Huh. Hmm. How many days are there in a year?
It's Friday,
How many colors are there in a rainbow?
Saturday,
Which are that?
Three, U, three, O, O, seven, U, three, O, U, U,
Hmm. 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 How many letters are there in your English alphabet?
Ten, six,
How, how many sides are there in a triangle?
six, nine,
Huh? In which side sun will rise?
eight, nine, four,
Which is your native place? Which is your taluk?
four,
Which is your district?
four,
Which is your state?
nine, India.
Which is your country?